ಬೆಂಗಳೂರು ರಸ್ತೆಯಲ್ಲಿರುವ ನರಹರಿ ನಗರ ಹಾಲು ಉತ್ಪಾದಕರ ಸಹಕಾರ ಸಂಘದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಸಾಮಾನ್ಯ ಸಭೆಯನ್ನ ಸಂಘದ ಆವರಣದಲ್ಲಿ ದಿವ್ಯ ಸಾನ್ನಿಧ್ಯ ಪರಮ ಪೂಜ್ಯ ಶ್ರೀ ವೈ ರಾಜಾರಾಮ್ ಸ್ವಾಮೀಜಿಯವರು, ಓಂಕಾರ ಪೀಠಾಧ್ಯಕ್ಷರು, ನರಹರಿ ನಗರ ಇವರ ಸಾನ್ನಿಧ್ಯದಲ್ಲಿ ಏರ್ಪಡಿಸಲಾಗಿತ್ತು. ಅಧ್ಯಕ್ಷತೆಯನ್ನ ಶಿಮುಲ್ ನಿರ್ದೇಶಕರಾದ ಬಿಸಿ ಸಂಜೀವಮೂರ್ತಿರವರು ವಹಿಸಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ ನಿರ್ದೇಶಕರು, ಹಾಲು ಉತ್ಪಾದಕರಿಂದ ಹಾಲಿನ ಉತ್ಪಾದನೆ, ಸಂಘದ ಬೆಳವಣಿಗೆ ಹಾಗೂ ರಾಸುಗಳಿಗೆ ನೀಡುತ್ತಿರುವ ಮೇವು ಹಾಗೂ ಒಕ್ಕೂಟದಿಂದ ನೀಡುತ್ತಿರುವ ಸೌಲಭ್ಯಗಳ ಬಗ್ಗೆ ಉತ್ಪಾದಕರಿಗೆ ವಿವರವಾಗಿ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಸಂಘದ ಉಪಾಧ್ಯಕ್ಷರಾದ ವಿಶ್ವನಾಥ್ ಹಾಗೂ ಚಳ್ಳಕೆರೆ ಉಪವಿಭಾಗ ಸಹಾಯಕ ವ್ಯವಸ್ಥಾಪಕರಾದ ಎಂ ಪುಟ್ಟರಾಜುರವರು ಹಾಲು ಗುಣಮಟ್ಟ ಹಾಗೂ ಉತ್ಪಾದನೆ ದಿನದಿಂದ ದಿನಕ್ಕೆ ಹೆಚ್ಚಾದ ಕಾರಣ ಅಭಿವೃದ್ಧಿ ಹೊಂದದ ಸಂಘವಾಗಿದೆ ಎಂದರು. ಹಿರಿಯೂರು ತಾಲೂಕು ಮಾರ್ಗ ವಿಸ್ತರಣಾಧಿಕಾರಿ ಕೃಷ್ಣಕುಮಾರ್ ಹಾಗೂ ಜಿಲ್ಲಾ ಮಾರ್ಕೆಟಿಂಗ್ ವ್ಯವಸ್ಥಾಪಕರಾದ ಹನುಮಂತಪ್ಪ, ಸತ್ಯನಾರಾಯಣ ಚೌಧರಿ, ಪಶು ವೈದ್ಯಾಧಿಕಾರಿಗಳು ಹಾಗೂ ಸಂಘದ ನಿರ್ದೇಶಕರುಗಳಾದ ಪುಲ್ಲಾರೆಡ್ಡಿ ಲಕ್ಷ್ಮಣ ಮತ್ತು ಕಾರ್ತಿಕ್ ಎಸ್ ಮೂರ್ತಿ, ಶ್ರೀಮತಿ ನಾಗರತ್ನಮ್ಮ, ಶಿವಣ್ಣ ಮಾರುತಿ, ಪುಷ್ಪ, ತುಕಾರಾಂ ರೆಡ್ಡಿ, ಬಸವರಾಜ್, ಸುರೇಶ್, ಗೋಪಿ ಹಾಗೂ ಬನಶ್ರೀ ವೃದ್ಧಾಶ್ರಮದ ಮಂಜುಳಮ್ಮನವರು ಉಪಸ್ಥಿತರಿದ್ದರು.